ಸ್ನೇಹಿತರೆ, ಗ್ರಾಮ ಪಂಚಾಯಿತಿಯಿಂದ ವೆರಿಫಿಕೇಶನ್ ಕೂಡ ಆಗಿದೆ. ಈಗ ಅಕೌಂಟಿಗೆ ನೇರವಾಗಿ ಕೇಂದ್ರ ಸರ್ಕಾರದಿಂದ 15,000 ರೂಪಾಯಿ ಜಮೆ ಕೂಡ ಆಗಿದೆ. ಪಂಚಾಯಿತಿ ಮೆಂಬರ್ ಬಂದು ವೆರಿಫಿಕೇಶನ್ ಮಾಡ್ತಾರೆ. ಅವರು ಸೀದಾ ನಿಮ್ಮ ಮನೆಗೆ ಅಥವಾ ನೀವು ಕೆಲಸ ಮಾಡುವ ಜಾಗಕ್ಕೆ ಬರ್ತಾರೆ. ನಿಮ್ಮ ಅರ್ಜಿಯನ್ನ ಚೆಕ್ ಮಾಡ್ತಾರೆ. ಎಲ್ಲವೂ ಕೂಡ ಸರಿಯಾಗಿದೆ ಅಂತ ಗೊತ್ತಾದ ಮೇಲೆ ನಿಮ್ಮ ಅರ್ಜಿ ಪಾಸ್ ಆಗುತ್ತೆ. ಇದಾದ ಕೆಲವೇ ದಿನಗಳಲ್ಲಿ ನಿಮ್ಮ NPCI link ಆದ ಬ್ಯಾಂಕ್ ಅಕೌಂಟ್ಗೆ ಈ 15,000 ರೂಪಾಯಿ ಜಮೆ ಆಗುತ್ತೆ. ಹಾಗಾದ್ರೆ ನೀವು ಕೂಡ ಕೇಂದ್ರ ಸರ್ಕಾರದಿಂದ ಈ 15,000 ರೂಪಾಯಿ ಪಡೆಯೋದು ಹೇಗೆ, ಯಾವ ರೀತಿ ಅರ್ಜಿ ಹಾಕಬೇಕು, ಸರ್ಕಾರದ ಈ ಯೋಜನೆ ಯಾವುದು, ಆದಷ್ಟು ಬೇಗ ಹಣ ಬರಬೇಕು ಅಂದ್ರೆ ನೀವೇನ್ ಮಾಡಬೇಕು, ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ನೋಡೋಣ. ಈ ಮಾಹಿತಿಯ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಇದೇ ರೀತಿಯ ಮಾಹಿತಿಗಳನ್ನು ತಿಳಿಯಬೇಕು ಅಂದ್ರೆ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಇದರಲ್ಲಿ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮೊಟ್ಟ ಮೊದಲಿಗೆ ನೀವು ಯಾವ ಕೆಲಸ ಮಾಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ, ಯಾಕಂದ್ರೆ ನಿಮ್ಮ ಕೆಲಸದ ಆಧಾರದ ಮೇಲೆ ಈ 15,000 ರೂಪಾಯಿ ನಿಮಗೆ ಸಿಗುತ್ತೆ. ಕೇಂದ್ರ ಸರ್ಕಾರದ ಈ ಹೊಸ ಯೋಜನೆಗೆ ಅರ್ಜಿ ಹಾಕಲು ನಿಮ್ಮ ಬಳಿ ಮೊದಲಿಗೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ನಿಮ್ಮ ರೇಷನ್ ಕಾರ್ಡ್ ಬೇಕಾಗುತ್ತೆ. ಒಂದು ವೇಳೆ ರೇಷನ್ ಕಾರ್ಡ್ ಡೇಟಾ ಸರಿಯಾಗಿ ಎಂಟ್ರಿ ಆಗಿಲ್ಲ ಅಂದ್ರೆ ನಿಮ್ಮ ಮನೆಯ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಬೇಕಾಗುತ್ತೆ. ಕೊನೆಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಇಲ್ಲಿ ಮುಖ್ಯವಾಗಿ ಯಾರ ಹೆಸರಲ್ಲಿ ಅರ್ಜಿ ಹಾಕುತ್ತೀರೋ ಅವರ ಆಧಾರ್ ಕಾರ್ಡಿನ ಅಡ್ರೆಸ್ಸಿನಲ್ಲಿ ತಂದೆ ಹೆಸರು ಅಥವಾ ಮಹಿಳೆಯಾಗಿದ್ರೆ ಅವರ ಗಂಡನ ಹೆಸರು ಕಡ್ಡಾಯವಾಗಿ ಇರಲೇಬೇಕು. ಇಲ್ಲದಿದ್ರೆ ಅರ್ಜಿ ಮುಂದುವರಿಯುವುದಿಲ್ಲ, ಅರ್ಜಿ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಹಾಗಾಗಿ ಈ ರೀತಿ ಸಮಸ್ಯೆ ಇದ್ದವರು ನಿಮ್ಮ ಆಧಾರ್ ಕಾರ್ಡ್ ಅಡ್ರೆಸ್ ಅನ್ನ ಅಪ್ಡೇಟ್ ಮಾಡಲೇಬೇಕಾಗುತ್ತೆ. ಇವಿಷ್ಟು ದಾಖಲೆಗಳನ್ನು ತೆಗೆದುಕೊಂಡು ಖುದ್ದಾಗಿ ನೀವೇ ಹೋಗಬೇಕಾಗುತ್ತೆ, ಯಾಕಂದ್ರೆ ನಿಮ್ಮ ಬಯೋಮೆಟ್ರಿಕ್ ಅನ್ನ ನೀಡಬೇಕಾಗುತ್ತೆ. ಈ ಯೋಜನೆಯಲ್ಲಿ ಒಂದೇ ಒಂದು ಕಂಡೀಷನ್ ಏನು ಅಂದ್ರೆ ನೀವು ಕಡ್ಡಾಯವಾಗಿ ಟ್ರೈನಿಂಗ್ ಅನ್ನ ಪಡೆಯಬೇಕು. ಯಾರು ಕಡ್ಡಾಯವಾಗಿ ಟ್ರೈನಿಂಗ್ ಅನ್ನ ಪಡೆಯುತ್ತಾರೋ ಅವರಿಗೆ ಮಾತ್ರ ಈ 15,000 ರೂಪಾಯಿ ಜಮೆ ಆಗುತ್ತೆ. 15,000 ರೂಪಾಯಿ ಸರ್ಕಾರದಿಂದ ಸಿಗುತ್ತೆ. ಈಗಾಗಲೇ ಹೆಚ್ಚಿನ ಜನರು ಈ ಟ್ರೈನಿಂಗ್ ಅನ್ನ ಮುಗಿಸಿ 15,000 ರೂಪಾಯಿಯನ್ನ ಪಡೆದುಕೊಂಡಿದ್ದಾರೆ. ಇಲ್ಲಿ ಎರಡು ರೀತಿಯ ಟ್ರೈನಿಂಗ್ ಇರುತ್ತೆ, ಒಂದು ವಾರದ ಟ್ರೈನಿಂಗ್ ಮತ್ತು 15 ದಿನಗಳ ಟ್ರೈನಿಂಗ್. ಇದರಲ್ಲಿ ಒಂದು ಸ್ಪೆಷಲ್ ಏನು ಅಂದ್ರೆ ಟ್ರೈನಿಂಗ್ ಇದ್ರೂ ಕೂಡ ಪ್ರತಿದಿನ ನಿಮಗೆ 500 ರೂಪಾಯಿ ಸಿಗುತ್ತೆ. ಯಾರು ಟ್ರೈನಿಂಗ್ ಕಂಪ್ಲೀಟ್ ಮಾಡುತ್ತಾರೋ ಅವರಿಗೆ 1 ಲಕ್ಷ, ನಂತರ 2 ಲಕ್ಷ ರೂಪಾಯಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುತ್ತೆ. ಟ್ರೈನಿಂಗ್ ಮುಗಿಸಿದ ಕೆಲವು ದಿನಗಳ ನಂತರ ಗ್ರಾಮ ಪಂಚಾಯಿತಿಯಿಂದ ನಿಮ್ಮ ಕೆಲಸದ ವೆರಿಫಿಕೇಶನ್ ನಡೆಯುತ್ತೆ. ಇದಾದ ಕೆಲವು ದಿನಗಳಲ್ಲಿ ನಿಮ್ಮ ಅಕೌಂಟಿಗೆ 15,000 ರೂಪಾಯಿ ಸಿಗುತ್ತೆ. ನಮ್ಮ ಬಳಿ CSC ID ಇದೆ. ಈಗಾಗಲೇ ತುಂಬಾ ಜನರು ನಮ್ಮ ಹತ್ರ ಅರ್ಜಿ ಹಾಕಿದ್ದಾರೆ. ಹೆಚ್ಚಿನ ಜನರು ಟ್ರೈನಿಂಗ್ ಮುಗಿಸಿ ಅವರಿಗೆ ಹಣ ಕೂಡ ಸಿಕ್ಕಿದೆ. ಈ PM Vishwakarma ಯೋಜನೆ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು ಅಂದ್ರೆ, ಯಾರ್ಯಾರಿಗೆ ಯಾವ ಕೆಲಸಕ್ಕೆ ಈ ಹಣ ಸಿಗುತ್ತೆ, ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ನಿಮಗೆ ಬೇಕು ಅಂದ್ರೆ ಈಗಲೇ ಕಮೆಂಟ್ ಮಾಡಿ ತಿಳಿಸಿ.